ಗದುಗಿನ ಗಾನಯೋಗಿ ಶ್ರೀ ಪಂಡಿತ್ ಪುಟ್ಟರಾಜರ ಹದಿನಾಲ್ಕನೇ ಪುಣ್ಯಾರಾಧನೆ ಯಲಬುರ್ಗಾ ಪಟ್ಟಣದಲ್ಲಿ ಪಂಚಾಕ್ಷರಿ ಗೆಳೆಯರ ಬಳಗದವರಿಂದ ಇಂದು ಮಾರುಕಟ್ಟೆಯಲ್ಲಿ ಪುಣ್ಯಾರಾಧನೆ ಕಾರ್ಯಕ್ರಮ ಜರುಗಿತು. ಪರಮ ಪೂಜ್ಯ ನಡೆದಾಡುವ ದೇವರೆಂದರೆ ದೇಶ ವಿದೇಶದಲ್ಲಿ ಪ್ರಸಿದ್ಧಿಗೆ ಹೆಸರಾದ ಅಂಧ ಅನಾಥ ಮಕ್ಕಳ ಬಾಳಿಗೆ ಬೆಳಕಾದ ಪರಮ ಪೂಜ್ಯ ಗದುಗಿನ ಗಾನಯೋಗಿ ಶ್ರೀ ಪಂಡಿತ್ ಪುಟ್ಟರಾಜರ ಹದಿನಾಲ್ಕನೇ ಪುಣ್ಯಾರಾಧನೆಯನ್ನ ಊರಿನ ಎಲ್ಲ ವ್ಯಾಪಾರಸ್ಥರು ಮತ್ತು ಸಮಸ್ತ ನಾಗರಿಕರು ನೆರವಿನೊಂದಿಗೆ ಅದ್ಧೂರಿಯಾಗಿ ಪೂಜ್ಯರ ಭಾವಚಿತ್ರಕ್ಕೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಪುನೀತರಾದರು. ಪುಣ್ಯಾರಾಧನೆ ನಿಮಿತ್ತ ಕಾರ್ಯಕ್ರಮಕ್ಕೆ ಬಂದ ಸಾವಿರಾರು ಭಕ್ತರು ಗೋಧಿ ಹುಗ್ಗಿ, ಅನ್ನ ಸಾಂಬಾರ್, ಮಹಾಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಪಂಚಾಕ್ಷರಿ ಗೆಳೆಯರ ಬಳಗ ಹಾಗೂ ಯಲಬುರ್ಗಾ ಸಮಸ್ತ ಭಕ್ತರು ಉಪಸ್ಥಿತರಿದ್ದರು. ಸಿಎ ಆದಿ, N K S T V four news, Yelburga.
ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ದೇವೆ. ಹಾಗೇನೆ ಹೋದ ವರ್ಷ ಪಲಾವು ಮತ್ತು ಶಿರಾ ಅಷ್ಟೇ ನಾವು ಮಾಡಿಸಿದ್ವಿ. ಈ ವರ್ಷ ಭಕ್ತಾದಿಗಳ ಒಂದು ಮೇರೆಗೆ, ಸ್ಪಂದದ ಮೇರೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಬಾರಿ ಬೇರೆ ಒಂದು ಗೋಧಿ ಹುಗ್ಗಿ, ಅನ್ನ ಸಾಂಬಾರು ನಮ್ಮ ಮಾಡ್ರಿ ಅಂತೇಳಿ ಅವರೆಲ್ಲರೂ ಕೇಳಿಕೊಂಡಾಗ ಈ ರೀತಿ ನಮ್ಮ ಪುಟ್ಟರಾಜ್ ಗವಾಯಿ ಪುಟ್ಟರಾಜ್ ಕವಿ ಗವಾಯಿಗಳವರ ಗೆಳೆಯರ ಬಳಗ ಈ ಎಲ್ಲ ಕಾರ್ಯವನ್ನು ನೆರವೇರಿಸಿಕೊಂಡಿದ್ದೇವೆ. ಹಾಗೆ ಹಾಗೇನೆ ನಮ್ಮ ಈ ಒಂದು ಪುಟ್ಟರಾಜ್ ಗವಾಯಿಗಳವರ ಏನಂದ್ರೆ.